ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ Study Time with Vivek YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ನಾವು 10ನೇ ತರಗತಿಯ ವಿಜ್ಞಾನ ವಿಷಯದ ವಿದ್ಯುತ್ ಶಕ್ತಿ ಪಾಠಕ್ಕೆ ಸಂಬಂಧಿಸಿದಂತೆ ಒಂದು LBA ಆಧಾರಿತ ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮಾದರಿ ಉತ್ತರಗಳೊಂದಿಗೆ ನೋಡೋಣ. ಸೊ ಮೊದಲನೇ ಮುಖ್ಯ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ ಅನ್ನುವಂಥ ಪ್ರಶ್ನೆ. ಸೊ ಬಹು ಆಯ್ಕೆಯ ಒಂದು ಅಂಕದ ಆರು ಪ್ರಶ್ನೆಗಳನ್ನು ಇಲ್ಲಿ ನೀಡಲಾಗಿದೆ. ಸೊ ಮೊದಲನೇ ಪ್ರಶ್ನೆ, ಮಂಡಲದಲ್ಲಿ ರೋಧಕವನ್ನು ಗುರುತಿಸಲು ಬಳಸುವ ಸಂಕೇತ ಅನ್ನುವಂತಹ ಪ್ರಶ್ನೆ ಇದೆ. ಸೊ ತಾವು ಈ ಚಿತ್ರಗಳನ್ನು, ಸಂಕೇತಗಳನ್ನು ಗಮನಿಸ್ತಾ ಇದ್ದೀರಿ. ಸೊ ಮೊದಲನೇ ಆಪ್ಷನ್, ಎರಡನೇ ಆಪ್ಷನ್, ಮೂರನೇ ಆಪ್ಷನ್ ಮತ್ತು ನಾಲ್ಕನೇ ಆಪ್ಷನ್. ಸೊ ಇಲ್ಲಿ ರೋಧಕವನ್ನು ಗುರುತಿಸಲು ಬಳಸ್ತಕ್ಕಂತಹ ಸಂಕೇತ ಆಪ್ಷನ್ ಬಿ.
ಇನ್ನು ಎರಡನೇ ಪ್ರಶ್ನೆಯನ್ನು ನೋಡೋಣ.
ಕೆಳಗಿನವುಗಳಲ್ಲಿ ಓಮ್ನ ನಿಯಮಕ್ಕೆ ಅನ್ವಯವಲ್ಲದ ಸೂತ್ರ ಅನ್ನುವಂತಹ ಪ್ರಶ್ನೆ ಇದೆ. ಸೊ ಆಯ್ಕೆಗಳು V by I is equal to R, option B V is equal to I R, option C I is equal to V by R, option D V is equal to I divide by R. So ಇಲ್ಲಿ V is equal to I R ಅಂತಕ್ಕಂಥದ್ದಂತೂ ಓಮ್ನ ನಿಯಮದ ಸೂತ್ರವನ್ನೇ ಸೂಚಿಸ್ತಕ್ಕಂತಹ ಒಂದು ಸೂತ್ರ ಇದಾಗಿದೆ. Option B V is equal to I R, ಇದು ಸರಿಯಾದ ಸೂತ್ರ ಆಗಿದೆ. ಸೊ ಅದನ್ನೇ ನಾವು R is equal to V by I ಅಂತಲೂ ಬರೀಬಹುದು. ಆಪ್ಷನ್ ಎ ಅದು ಸರಿಯಾಗಿದೆ. ಅದನ್ನೇ ನಾವು I is equal to V by R ಈ ರೀತಿಯೂ ಬರೀಬಹುದು. ಅಂದರೆ ಆಪ್ಷನ್ ಸಿನೂ ಸಹ ಸರಿಯಾಗಿದೆ. ಸೊ ಹಾಗಾದರೆ ಅನ್ವಯವಲ್ಲದ ಸೂತ್ರ ಯಾವುದು ಅಂತಂದರೆ option D V is equal to I divided by R. ಮೂರನೇ ಪ್ರಶ್ನೆ, ಅಮೀಟರ್ ಮತ್ತು ವೋಲ್ಟ್ ಮೀಟರ್ಗಳನ್ನು ಮಂಡಲಕ್ಕೆ ಕ್ರಮವಾಗಿ ಹೀಗೆ ಜೋಡಿಸಿರುತ್ತಾರೆ ಪ್ರಶ್ನೆ. ಆಪ್ಷನ್ ಎ ಎರಡನ್ನು ಸಮಾಂತರ ಜೋಡಣೆಯಲ್ಲಿ, ಆಪ್ಷನ್ ಬಿ ಸರಣಿ ಕ್ರಮದಲ್ಲಿ ಮತ್ತು ಸಮಾಂತರ ಜೋಡಣೆಯಲ್ಲಿ, ಆಪ್ಷನ್ ಸಿ ಎರಡನ್ನು ಸರಣಿ ಕ್ರಮದಲ್ಲಿ, ಆಪ್ಷನ್ ಡಿ ಸಮಾಂತರ ಜೋಡಣೆಯಲ್ಲಿ ಮತ್ತು ಸರಣಿ ಕ್ರಮದಲ್ಲಿ. ಸೊ ಇಲ್ಲಿ ಸರಿಯಾದ ಆಯ್ಕೆ ಆಪ್ಷನ್ ಬಿ, ಅಮೀಟರ್ ಅನ್ನ ಸರಣಿ ಕ್ರಮದಲ್ಲಿ ಜೋಡಿಸ್ತಾರ ಮತ್ತು ವೋಲ್ಟ್ ಮೀಟರ್ ಅನ್ನ ಸಮಾಂತರ ಜೋಡಣೆಯಲ್ಲಿ ಜೋಡಿಸುತ್ತಾರೆ. ಆಪ್ಷನ್ ಬಿ ಸರಿಯಾದ ಆಯ್ಕೆ. ಸೊ ಮುಂದಿನ ಪ್ರಶ್ನೆಯನ್ನ ನೋಡ್ತಾ ಹೋಗ್ರಿ. ನಾಲ್ಕನೇ ಪ್ರಶ್ನೆ, 2 ಓಮ್ ಮತ್ತು 4 ಓಮ್ ರೋಧವುಳ್ಳ ರೋಧಕಗಳನ್ನು ಸರಣಿಯಲ್ಲಿ ಜೋಡಿಸಿ ನಂತರ ಅದಕ್ಕೆ 4 ಓಮ್ ರೋಧವುಳ್ಳ ರೋಧಕವನ್ನು ಸಮಾಂತರವಾಗಿ ಜೋಡಿಸಿದಾಗ ಉಂಟಾಗುವ ಒಟ್ಟು ರೋಧ. ಸೊ ಆಯ್ಕೆಗಳನ್ನು ನೋಡ್ತಾ ಹೋಗೋಣ. ಆಯ್ಕೆಗಳು option A 2 ohm, option B 2.4 ohm, option C 4 ohm, option D 10 ohm. So ಇಲ್ಲಿ ಸರಿಯಾದ ಆಯ್ಕೆ ಆಪ್ಷನ್ ಬಿ 2.4 ಓಮ್. ಸೊ ಇಲ್ಲಿ ಈ ಸಮಸ್ಯೆಯನ್ನ ಬಿಡಿಸುವಂತಹ ವಿಧಾನವನ್ನು ನೋಡೋಣ.
2 ಓಮ್ ಮತ್ತು 4 ಓಮ್ ರೋಧವುಳ್ಳ ರೋಧಕಗಳನ್ನು ಮೊದಲು ಏನು ಮಾಡಲಾಗಿದೆ ಅಂತಂದ್ರೆ ಸರಣಿ ಕ್ರಮದಲ್ಲಿ ಜೋಡಿಸಲಾಗಿದೆ ಅನ್ನುವಂಥದ್ದು. ಆಮೇಲೆ 4 ಓಮ್ ರೋಧವುಳ್ಳ ರೋಧಕವನ್ನ ಈ ಎರಡು ಸರಣಿ ರೋಧಕಗಳಿಗೆ ಸಮಾಂತರದಲ್ಲಿ ಸಂಪರ್ಕಿಸಲಾಗಿದೆ ಅಂತ. ಸೊ ಮೊದಲು ನಾವು ಏನ್ ಮಾಡ್ಬೇಕಂತಂದ್ರೆ ಈ 2 ಓಮ್ ಮತ್ತು 4 ಓಮ್ ರೋಧಕಗಳು ಏನಿವೆ ಇವುಗಳ ಒಟ್ಟು ರೋಧವನ್ನ ನಾವು ಲೆಕ್ಕಿಸಬೇಕು. ಲೆಕ್ಕಿಸಿದಾಗ ನಮಗೆ ಬರ್ತಕ್ಕಂತಹ ಉತ್ತರ ಏನಂತಂದ್ರೆ 2 + 4 6 ಅಂದ್ರೆ 6 ಓಮ್ ರೋಧ ಬರುತ್ತೆ. ಆಮೇಲೆ ಕೆಳಗಡೆ ಏನು ಸಮಾಂತರ ಜೋಡಣೆ ಮಾಡಲಾಗಿದೆ ಇದು 4 ಓಮ್ ಇದೆ. ಸೊ ಎರಡುಗಳನ್ನ ಸಮಾಂತರ ಕ್ರಮದಲ್ಲಿ ಸಂಪರ್ಕಿಸಿ ಸಮಾಂತರ ಕ್ರಮದ ರೋಧಕದ ಒಟ್ಟು ರೋಧವನ್ನ ಲೆಕ್ಕಿಸಿದಾಗ ನಮಗೆ ಉತ್ತರ ಬರುತ್ತೆ 2.4 ಓಮ್. ಸೊ ಮುಂದಿನ ಪ್ರಶ್ನೆ, 4 ವೋಲ್ಟ್ ವಿಭವಾಂತರ ಹೊಂದಿರುವ ಎರಡು ಬಿಂದುಗಳ ನಡುವೆ 10 ಕೂಲಂನಷ್ಟು ಆವೇಶಗಳು ಪ್ರವಹಿಸಿದರೆ ನಡೆದ ಕೆಲಸ ಎಷ್ಟು ಅಥವಾ ಕೆಲಸದ ಪ್ರಮಾಣ ಎಷ್ಟು ಅನ್ನುವಂತಹ ಪ್ರಶ್ನೆ. ಇಲ್ಲಿ ನಾವು ಈ ಸಮಸ್ಯೆಯನ್ನು ಬಿಡಿಸಲಿಕ್ಕೆ ಸಹಾಯಕಾರಿಯಾಗುವಂತಹ ಸೂತ್ರ V is equal to W divided by Q ಸೂತ್ರವನ್ನು ನಾವಿಲ್ಲಿ ಬಳಸಬೇಕಾಗತ್ತೆ. ಸೊ ಇಲ್ಲಿ 6 ವೋಲ್ಟ್ ವಿಭವಾಂತರ ಹೊಂದಿರುವ ಎರಡು ಬಿಂದುಗಳ ನಡುವೆ 10 ಕೂಲಂ, ನೋಡ್ರಿ ಈ ವೋಲ್ಟೇಜ್ V ಏನಿದೆ ಇಲ್ಲಿ 4 ಅನ್ನುವಂಥದ್ದನ್ನು ನಮೂದಿಸಬೇಕು. W ಇದನ್ನು ಕಂಡುಹಿಡಿಯಬೇಕಾಗಿದೆ. ಸೊ Q ಅಂದರೆ ಆವೇಶ, 10 ಕೂಲಂ ಆವೇಶ ಇದೆ. ಸೊ ಇಲ್ಲಿ 10 ಅಂಕಿಯನ್ನು ಅಲ್ಲಿ ತುಂಬಿ. So W is equal to ಈ 10 ಈ ಕಡೆ ಬರುತ್ತೆ. ಸೊ 10 ಗುಂಡ್ಲೆ 4 40 ಆಗುತ್ತೆ. ಅಂದರೆ ಸರಿಯಾದ ಆಯ್ಕೆ 40 ಜೂಲ್ ಅಂತ. ಸೊ ಮುಂದಿನ ಪ್ರಶ್ನೆ, ವಿದ್ಯುತ್ ಮಂಡಲದಲ್ಲಿ ರೋಧವನ್ನು ಹೆಚ್ಚು ಅಥವಾ ಕಡಿಮೆ ಮಾಡಲು ಬಳಸುವ ಸಾಧನ. ಸೊ ಆಯ್ಕೆಗಳನ್ನು ನೋಡೋಣ. Volt meter, ammeter, galvanometer, rheostat. So ಇಲ್ಲಿ ಸರಿಯಾದ ಆಯ್ಕೆ ರಿಯೋಸ್ಟ್ಯಾಟ್. ಸೊ ಮುಂದಿನ ಪ್ರಶ್ನೆ 1 ಅಂಕಗಳ ಪ್ರಶ್ನೆ. ವಾಹಕದ ಎರಡು ಬಿಂದುಗಳ ನಡುವಿನ ವಿಭವಾಂತರ 1 ವೋಲ್ಟ್, ಈ ಹೇಳಿಕೆಯನ್ನ ಅರ್ಥೈಸಿ ಎನ್ನುವಂತಹ ಪ್ರಶ್ನೆ. ಸೊ ಉತ್ತರ,
ಒಂದು ಕೂಲಂ ಆವೇಶವನ್ನು ಒಂದು ಬಿಂದುವಿನಿಂದ
ಇನ್ನೊಂದು ಬಿಂದುವಿಗೆ ತರುವಲ್ಲಿ 1 ಜೂಲ್ ಕೆಲಸ ಆದರೆ ವಾಹಕದ ಎರಡು ಬಿಂದುಗಳ ನಡುವಿನ ವಿಭವಾಂತರ 1 ವೋಲ್ಟ್ ಆಗಿರುತ್ತದೆ ಅನ್ನುವಂಥದ್ದು. ಇನ್ನು ವಿದ್ಯುತ್ ಪ್ರವಾಹದ SI ಏಕಮಾನ, ವಿದ್ಯುತ್ ಪ್ರವಾಹದ SI ಏಕಮಾನ ಆಂಪಿಯರ್. ಮುಂದಿನ ಪ್ರಶ್ನೆ, ವಿದ್ಯುತ್ ಮಂಡಲದಲ್ಲಿ ಬಳಸುವ ಕೆಳಗಿನ ಘಟಕಗಳ ಚಿಹ್ನೆಗಳನ್ನು ಬರೆಯಿರಿ ಅನ್ನುವಂಥದ್ದು. ಸೇರ್ಪಡೆ ಇಲ್ಲದೆ ದಾಟಿದ ತಂತಿ ಮತ್ತು ರಿಯೋಸ್ಟ್ಯಾಟ್. ನೋಡಿ, ಈ ರೀತಿಯಾಗಿ ನಾವು ಸೇರ್ಪಡೆ ಇಲ್ಲದ ದಾಟಿದ ತಂತಿಯನ್ನು ಈ ರೀತಿ ಗುರುತಿಸಬೇಕಾಗತ್ತೆ. ಆಮೇಲೆ ರಿಯೋಸ್ಟಾಟನ್ನು ಸೊ ಈ ರೀತಿಯಾಗಿ ಗುರುತಿಸಬಹುದು. ಸೊ ಈ ಎರಡು ಸಂಕೇತಗಳನ್ನು ಗುರುತಿಸೋದೇ ಆದರೆ ಒಂದು ಅಂಕ ನಮಗೆ ಸಿಗುತ್ತೆ. ಮುಂದಿನ ಪ್ರಶ್ನೆ, ಜೌಲ್ನ ಉಷ್ಣೋತ್ಪಾದನಾ ನಿಯಮವನ್ನು ನಿರೂಪಿಸಿ. ಸೊ ಜೌಲ್ನ ಉಷ್ಣೋತ್ಪಾದನಾ ನಿಯಮದ ಪ್ರಕಾರ ರೋಧಕದಲ್ಲಿ ಉತ್ಪತ್ತಿಯಾದ ಉಷ್ಣವು ಕೊಟ್ಟಿರುವ ರೋಧದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹದ ವರ್ಗಕ್ಕೆ ನೇರ ಅನುಪಾತದಲ್ಲಿರುತ್ತದೆ. ಕೊಟ್ಟಿರುವ ವಿದ್ಯುತ್ ಪ್ರವಾಹಕ್ಕೆ ರೋಧವು ನೇರ ಅನುಪಾತದಲ್ಲಿರುತ್ತದೆ. ರೋಧಕಗಳ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹದ ಕಾಲಕ್ಕೆ ನೇರ ಅನುಪಾತದಲ್ಲಿರುತ್ತದೆ. ಮುಂದಿನ ಪ್ರಶ್ನೆ, ವಿದ್ಯುತ್ ಶಕ್ತಿಯ ವ್ಯಾವಹಾರಿಕ ಏಕಮಾನ ಯಾವುದು? ವಿದ್ಯುತ್ ಶಕ್ತಿಯ ವ್ಯಾವಹಾರಿಕ ಏಕಮಾನ ಕಿಲೋವ್ಯಾಟ್ ಗಂಟೆ. ಇನ್ನು 12ನೇ ಪ್ರಶ್ನೆ, ಗೃಹ ವಿದ್ಯುತ್ ಮಂಡಲದಲ್ಲಿ ಫ್ಯೂಸ್ನ ಉಪಯೋಗವೇನು? ಸೊ ಇಲ್ಲಿ ನಿಗದಿತ ಪ್ರಮಾಣಕ್ಕಿಂತ ಹೆಚ್ಚಿನ ವಿದ್ಯುತ್ ಮಂಡಲದ ಮೂಲಕ ಪ್ರವಹಿಸಿದಾಗ ತಾಪವು ಹೆಚ್ಚಾಗಿ ತಂತಿಯ ಕರಗ್ತದ. ಸೊ ಈ ರೀತಿಯಾಗಿ ಆಗೋದ್ರಿಂದ ಗೃಹ ವಿದ್ಯುತ್ ಮಂಡಲದಲ್ಲಿ ಫ್ಯೂಸ್ ನಾವು ಬಳಕೆ ಮಾಡತಕ್ಕಂತಹ ವಿದ್ಯುತ್ ಸಾಮಗ್ರಿಗಳನ್ನು ಯಾವುದೇ ಹಾನಿ ಆಗದೇ ಇರುವಂತೆ ರಕ್ಷಣೆ ಮಾಡುವಂಥ ಕೆಲಸವನ್ನು ಇದು ಮಾಡ್ತದೆ. ಇನ್ನು ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 2 ಅಂಕದ ಪ್ರಶ್ನೆಗಳು. ರೋಧಕಗಳ ಸಮಾಂತರ ಜೋಡಣೆಯ ಚಿತ್ರವನ್ನು ಬರೆಯಿರಿ. ಇದನ್ನು ತಾವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಮುಂದಿನ ಪ್ರಶ್ನೆ, ಕೊಟ್ಟಿರುವ ವಿದ್ಯುತ್ ಮಂಡಲವನ್ನು ಗಮನಿಸಿ. ವಿದ್ಯುತ್ ಮಂಡಲದ ಒಟ್ಟು ರೋಧ ಮತ್ತು ಮಂಡಲದ ಮೂಲಕ ಹರಿಯುವ ಒಟ್ಟು ವಿದ್ಯುತ್ ಪ್ರವಾಹವನ್ನು ಲೆಕ್ಕಾಚಾರ ಮಾಡಿ ಅನ್ನುವಂಥದ್ದು.
ಸೊ ಈ ಸಮಸ್ಯೆಯನ್ನ ಬಿಡಿಸಬೇಕಾದ್ರೆ
ಮೊದಲನೇದಾಗಿ ನಾವು ಏನು ಮಾಡ್ಬೇಕಂತಂದ್ರೆ, ಏನು ಈ ಮಂಡಲದಲ್ಲಿ ತಾವು ಗಮನಿಸ್ತಾ ಇದ್ದೀರಿ, ಎರಡು ರೋಧಕಗಳು ಪರಸ್ಪರ ಸಮಾಂತರವಾಗಿವೆ. ಈಗ 4 ಓಮ್ ಒಂದು ಮತ್ತು 12 ಓಮ್ ಏನಿದೆ, ಇವು ಪರಸ್ಪರ ಸಮಾಂತರವಾಗಿವೆ. ಸೊ ಈ ಸಮಾಂತರದಲ್ಲಿರ್ತಕ್ಕಂಥ ರೋಧಕಗಳನ್ನು ಮೊದಲು ಸರಣಿಗೆ ಪರಿವರ್ತಿಸ್ಕೊಳ್ಬೇಕು. ಅದಕ್ಕೆ ಸಹಾಯ ಮಾಡ್ತಕ್ಕಂತಹ ಸೂತ್ರ 1/RP is equal to 1/R1 plus 1/R2. So ಈ ಸೂತ್ರವನ್ನು ಬಳಸಿ ಮೊದಲು ನಾವು 4 ಓಮ್ ಮತ್ತು 12 ಓಮ್ ರೋಧಕಗಳ ರೋಧಗಳನ್ನು ಕಂಡುಹಿಡ್ಕೋಬೇಕು. ಕಂಡು ಹಿಡ್ಕೊಂಡಾದ್ಮೇಲೆ ಏನು ಉತ್ತರ ಬರುತ್ತೆ, ಆ ಉತ್ತರವನ್ನು 5 ಓಮ್ ಇದರ ಜೊತೆಗೆ ಕೂಡಿಸಬೇಕು. ಅಂದರೆ ಸರಣಿ ಕ್ರಮದಲ್ಲಿ ಇವುಗಳು ಬಂದಿರುತ್ತೆ. ಆವಾಗ ಇವೆರಡನ್ನು ಸೇರಿಸಿ ಮಂಡಲದ ಒಟ್ಟು ರೋಧವನ್ನು ನಾವು ಕಂಡುಹಿಡಿತೀವಿ. ಕಂಡುಹಿಡಿದಾದ್ಮೇಲೆ ಇಲ್ಲಿ ತಾವು ಗಮನಿಸ್ತಾ ಇದ್ದೀರಿ, ವಿಭವಾಂತರ 24 ವೋಲ್ಟ್ ಇದೆ. ಅಂದರೆ V is equal to 24 volt. ಆಮೇಲೆ R is equal to, so ಈಗ ಆ ಲೆಕ್ಕವನ್ನು ಮಾಡಿದಾಗ ಒಟ್ಟು ರೋಧ ಏನು ಬಂದಿರುತ್ತೆ ಆ ರೋಧವನ್ನು ಬರೆದುಕೊಂಡು ಸೊ ವಿದ್ಯುತ್ ಪ್ರವಾಹವನ್ನು ಕಂಡುಹಿಡಿರಿ, ಲೆಕ್ಕಾಚಾರ ಮಾಡ್ರಿ ಅಂತ ಹೇಳಿದ್ದಾರೆ. So I is equal to V by R ಸೂತ್ರವನ್ನು ಬಳಸಿ ಮಂಡಲದ ಒಟ್ಟು ವಿದ್ಯುತ್ ಪ್ರವಾಹವನ್ನು ತಾವು ಕಂಡುಹಿಡಿಯಬಹುದು. ಮುಂದಿನ ಪ್ರಶ್ನೆ, ಕೆಳಗಿನ ಹೇಳಿಕೆಗಳಿಗೆ ವೈಜ್ಞಾನಿಕ ಕಾರಣಗಳನ್ನು ಕೊಡಿ ಅಂತಕ್ಕಂಥದ್ದು. ವಿದ್ಯುತ್ ಉತ್ಪಾದನಾ ಸಾಧನಗಳಲ್ಲಿ ಮಿಶ್ರಲೋಹ ನೈಕ್ರೋಮ್ ಬಳಸುವರು. ಎರಡನೇದು ಕಾರಣ ಕೊಡಿ. ಗೃಹ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಉಪಕರಣಗಳನ್ನು ಸಮಾಂತರವಾಗಿ ಸಂಪರ್ಕಿಸುವುದು ಉತ್ತಮ ಏಕೆ ಅಂತಕ್ಕಂಥ ಪ್ರಶ್ನೆಗಳನ್ನು ಕೇಳಲಾಗಿದೆ. ಸೊ ಇಲ್ಲಿ ಮೊದಲನೇದಾಗಿ ವಿದ್ಯುತ್ ಉತ್ಪಾದನಾ ಸಾಧನಗಳಲ್ಲಿ ಮಿಶ್ರಲೋಹ ನೈಕ್ರೋಮನ್ನು ಯಾಕೆ ಬಳಸ್ತಾರ ಅಂತಕ್ಕಂಥದ್ದು. ಸೊ ಮಿಶ್ರಲೋಹ ನೈಕ್ರೋಮ್ ಒಂದು ಹೆಚ್ಚಿನ ರೋಧಶೀಲತೆಯನ್ನು ಹೊಂದಿರತಕ್ಕಂತಹ ಒಂದು ವಸ್ತುವಾಗಿದ್ದು, ಇದು ವಿದ್ಯುತ್ ಆವೇಶಗಳ ಹರಿಯುವಿಕೆಗೆ ಹೆಚ್ಚಿನ ಅಡ್ಡಿಯನ್ನು ಉಂಟು ಮಾಡಿ ಆ ತಂತಿ ಕಾಯುವಂತೆ ಮಾಡ್ತದೆ. ಸೊ ಈ ಕಾರಣದಿಂದಾಗಿ ವಿದ್ಯುತ್ ಉತ್ಪಾದನಾ ಸಾಧನಗಳಲ್ಲಿ ಮಿಶ್ರಲೋಹವಾಗಿರ್ತಕ್ಕಂತಹ ನೈಕ್ರೋಮನ್ನು ಬಳಸ್ತಾರ ಅಂತಕ್ಕಂಥದ್ದು. ಇನ್ನು ಗೃಹ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಉಪಕರಣಗಳನ್ನು ಸಮಾಂತರವಾಗಿ ಸಂಪರ್ಕಿಸುವುದು ಉತ್ತಮ ಏಕೆ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಲಾಗಿದೆ. ಇದು ಸಹ ಕಾರಣ ಕೊಡಿ ಪ್ರಶ್ನೆಯಲ್ಲಿ ಬರ್ತದೆ. ಸೊ ಸಮಾಂತರವಾಗಿ ಸಂಪರ್ಕಿಸುವುದರಿಂದ ವಿದ್ಯುತ್ ವಿಭಜಿಸಲ್ಪಟ್ಟು ಯಾವ ಯಾವ ವಿದ್ಯುತ್ ಸಾಮಗ್ರಿಗಳಿಗೆ ಎಷ್ಟೆಷ್ಟು ಅವಶ್ಯಕ ಅದ ಅಷ್ಟಷ್ಟೇ ವಿದ್ಯುತ್ ಪ್ರವಾಹ ಹರಿವು ಉಂಟಾಗ್ತದೆ. ಈ ಕಾರಣದಿಂದಾಗಿ ಗೃಹ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಉಪಕರಣಗಳನ್ನ ಸಮಾಂತರವಾಗಿ ಸಂಪರ್ಕಿಸಬೇಕು. ಇನ್ನೊಂದು ಕಾರಣ ಏನಂತಂದ್ರೆ, ಯಾವುದಾದ್ರೂ ಒಂದು ವಿದ್ಯುತ್ ಸಾಧನ ವಿಫಲವಾದರೆ ಅಥವಾ ಕಾರ್ಯನಿರ್ವಹಿಸುವುದನ್ನ ಬಂದ್ ಮಾಡಿಕೊಂಡ್ರೆ, ಸೊ ಆವಾಗ ಉಳಿದೆಲ್ಲ ವಿದ್ಯುತ್ ಸಾಮಗ್ರಿಗಳು ಕಾರ್ಯನಿರ್ವಹಿಸಲು ಸಮಾಂತರವಾಗಿ ಜೋಡಿಸುವುದು ಅತಿ ಅವಶ್ಯಕವಾಗಿದೆ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 3 ಅಂಕದ ಪ್ರಶ್ನೆ. 400 ವ್ಯಾಟ್ ದರದ ರೆಫ್ರಿಜಿರೇಟರ್ ದಿನಕ್ಕೆ 10 ಗಂಟೆಗಳು, 80 ವ್ಯಾಟ್ ದರದ ವಿದ್ಯುತ್ ಫ್ಯಾನ್ ದಿನಕ್ಕೆ 6 ಗಂಟೆಯಂತೆ ಮತ್ತು 18 ವ್ಯಾಟ್ ದರದ ವಿದ್ಯುತ್ ಬಲ್ಬ್ ದಿನಕ್ಕೆ 6 ಗಂಟೆಗಳಂತೆ ಬಳಕೆಯಾಗುತ್ತಿದೆ. ಒಂದು ಯೂನಿಟ್ಗೆ ರೂಪಾಯಿ 3ರಂತೆ ಜೂನ್ ತಿಂಗಳಲ್ಲಿ ಮನೆಯ ಮಾಲೀಕ ನೀಡಬೇಕಾಗಿರುವ ವಿದ್ಯುತ್ ಬಿಲ್ ಎಷ್ಟು ಅಂತಕ್ಕಂಥದ್ದು. ಇಲ್ಲಿ 400 ವ್ಯಾಟದ ಒಂದು ರೆಫ್ರಿಜಿರೇಟರ್ ಇದೆ. ಇದು 10 ಗಂಟೆಗಳ ಕಾಲ ಕಾರ್ಯನಿರ್ವಹಣೆ ಮಾಡುತ್ತೆ. 80 ವ್ಯಾಟ್ ದರದ ಒಂದು ವಿದ್ಯುತ್ ಫ್ಯಾನು 6 ಗಂಟೆಗಳಂತೆ ಕೆಲಸ ಮಾಡ್ತದೆ. 18 ವ್ಯಾಟ್ ದರದ ವಿದ್ಯುತ್ ಬಲ್ಬ್ ದಿನಕ್ಕೆ 6 ಗಂಟೆಗಳಂತೆ ಕೆಲಸ ಮಾಡುತ್ತೆ. ಸೊ ಹಾಗಾದರೆ ಒಂದು ಯೂನಿಟ್ಗೆ 3 ರೂಪಾಯಿ ಅಂತೆ ಜೂನ್ ತಿಂಗಳಲ್ಲಿ ಮನೆಯ ಮಾಲೀಕ ಎಷ್ಟು ವಿದ್ಯುತ್ ಬಿಲ್ಲನ್ನು ತುಂಬಬೇಕು ಅನ್ನುವಂತಹ ಪ್ರಶ್ನೆ. ಸೊ ಈ ರೀತಿಯ ಪ್ರಶ್ನೆಗಳಿಗಾಗಿ ನೀವು ನನ್ನ ಹಳೆಯ ಕೆಲವೊಂದಷ್ಟು ವಿದ್ಯುತ್ ಶಕ್ತಿ ಪಾಠಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಬಿಡಿಸಿರ್ತಕ್ಕಂಥ ಬಹಳಷ್ಟು ವಿಡಿಯೋಗಳಿವೆ ನಮ್ಮ ಚಾನಲ್ನಲ್ಲಿ. ನೀವು ಅದನ್ನು ನೋಡಿಕೊಂಡು ಈ ರೀತಿಯ ಸಮಸ್ಯೆಗಳನ್ನು ಬಿಡಿಸಬಹುದು. ಸೊ ಇನ್ನು ಕೊನೆಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು ಸರಳ ವಿದ್ಯುತ್ ಮಂಡಲ ಇರಬೇಕಾದ 4 ವಸ್ತುಗಳನ್ನು ಪಟ್ಟಿ ಮಾಡಿ. ಸೊ ಸರಳ ವಿದ್ಯುತ್ ಮಂಡಲದಲ್ಲಿ ಇರಬೇಕಾದಂಥ 4 ವಸ್ತುಗಳು ಯಾವಪ್ಪ ಅಂದ್ರೆ, ಒಂದು ವಿದ್ಯುತ್ ಬಲ್ಬ್, ಆಮೇಲೆ ಶುಷ್ಕ ಕೋಶ, ಆಮೇಲೆ ಒಂದು ಪ್ಲಗ್ ಕೀ, ಆಮೇಲೆ ವಾಹಕ ತಂತಿ. ಇಷ್ಟು ಒಂದು ಸರಳ ವಿದ್ಯುತ್ ಮಂಡಲದಲ್ಲಿ ಇರಬೇಕಾದಂಥ ವಸ್ತುಗಳು. ವೋಲ್ಟ್ ಮೀಟರ್ ಮತ್ತು ಆಮೀಟರ್ಗಳ ಉಪಯೋಗಗಳನ್ನು ತಿಳಿಸಿ ಅಂತಕ್ಕಂಥದ್ದು. ವೋಲ್ಟ್ ಮೀಟರ್ ವಾಹಕದ ಎರಡು ತುದಿಗಳ ನಡುವಿನ ವಿಭವಾಂತರವನ್ನು ಅಳೆಯಲು ನಮಗೆ ಸಹಾಯ ಮಾಡುತ್ತೆ ವೋಲ್ಟ್ ಮೀಟರ್. ಆಮೀಟರ್ ಏನು ಸಹಾಯ ಮಾಡುತ್ತೆ ಅಂತಂದರೆ ಮಂಡಲದಲ್ಲಿ ಪ್ರವಹಿಸ್ತಕ್ಕಂತಹ ಒಟ್ಟು ವಿದ್ಯುತ್ ಪ್ರವಾಹವನ್ನು ಅಳೆಯಲಿಕ್ಕೆ ನಮಗೆ ಸಹಾಯ ಮಾಡುತ್ತೆ. ಸೊ ಅದಕ್ಕೆ ವೋಲ್ಟ್ ಮೀಟರ್ನ ಯಾವಾಗಲೂ ಮಂಡಲದಲ್ಲಿ ಸಮಾಂತರದಲ್ಲಿ ಸಂಪರ್ಕಿಸಬೇಕು ಮತ್ತು ಆಮೀಟರನ್ನು ಸರಣಿ ಕ್ರಮದಲ್ಲಿ ಸಂಪರ್ಕಿಸಬೇಕು. ಸೊ ಮುದ್ದು ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ ನಾವು ವಿದ್ಯುತ್ ಶಕ್ತಿ ಪಾಠಕ್ಕೆ ಸಂಬಂಧಿಸಿದಂತೆ ಒಂದು ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮಾದರಿ ಉತ್ತರಗಳೊಂದಿಗೆ ನೋಡಿದ್ವಿ. ಸೊ ಇದೇ ರೀತಿಯ ವಿಡಿಯೋಗಳಿಗಾಗಿ ನೀವು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದ.